ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶನಿವಾರ ಬೆಳಗ್ಗೆ ಟೈಮ್ ಇದ್ರೆ 5:30 ಆಗೈತೆ ನೋಡ್ರಿ. ನಾನು ಎದ್ದು ಫಸ್ಟಿಗೆ ಗ್ಯಾಸ್ ಸ್ಟವ್ ಎಲ್ಲ ಒರೆಸಿ ನೀರು ಕಾಸ್ಕೊಂಡು ಕುಡ್ಯಾಕಂತೀನಿ. ನಮ್ಮ ಮನೆಯವ್ರಿಗೊಂದು ಗ್ಲಾಸ್ ಕೊಟ್ಟು ನಾನು ಕುಡಿದ್ರಾಯ್ತಂತೆ. ಅವರಿಗೆ ನೀರು ಕಾಸು ಇಟ್ಟಿದ್ದೀನಿ ರೀ ಮುಚ್ಚಿ, ಇನ್ನೂ ಮನ್ಕೊಂಡಿದ್ರು ಅವರು. ಅದಕ್ಕಾಗಿ ಲೈಟ್ ಹಚ್ಚಕ್ಕೆ ಹೋಗಲಿಲ್ಲ. ಅಂದ್ರೆ ಲೈಟ್ ಹಚ್ಚಿಬಿಟ್ರೆ ಎದ್ದು ಬಿಡ್ಬೇಕು ಅನ್ಸುತ್ತಲ್ರಿ, ಅದಕ್ಕಾಗಿ ನಾನು ಲೈಟ್ ಹಚ್ಚಕ್ಕೆ ಹೋಗಲಿಲ್ಲ. ಹಂಗೆ ನೀರು ಕುಡಿದ್ಬಿಟ್ಟು ಈಗ ಯೋಗ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಒಂದು ಸ್ವಲ್ಪ ಯೋಗ ಮಾಡಿಬಿಟ್ಟು ಮನೆ ಕೆಲಸ ಸ್ಟಾರ್ಟ್ ಮಾಡಬೇಕು. ಅಂದ್ರೆ ಬೆಳಗ್ಗೆ ಅಂತೂ ನಾವು ಎಷ್ಟೇ ಫಾಸ್ಟ್ ಕೆಲಸ ಮಾಡಿಬಿಟ್ರು ಟೈಮ್ ಹೆಂಗೆ ಹೋಗುತ್ತೋ ಗೊತ್ತೇ ಇಲ್ಲ ರೀ. ಒಂದು 20-30 ನಿಮಿಷ ವಾಕಿಂಗ್, ಸಾರಿ, ಯೋಗ ಮಾಡೋತ್ತಿಗೆ ಬೆಳಕು ಆಗೇ ಬಿಡ್ತೈತಿ. ಹಾಗಾಗಿ ಯೋಗ ಎಲ್ಲ ಮುಗಿಸ್ಬಿಟ್ಟು ಈಗಿದ್ರೆ ಅದು ಬೀಟ್ರೂಟ್ ಜ್ಯೂಸ್ ಕುಡಿದ್ಬಿಟ್ಟು ಜಳಕಾದು ಮಾಡಿ ನಾಷ್ಟಕ್ಕೆ ರೆಡಿ ಮಾಡ್ಬೇಕ್ರಿ. ನಮ್ಮ ಮನೆಯವ್ರಿಗೆ ಕುಡಿತೀರ ಅಂತಂದೆ, ಒಲ್ಲ ಅಂತಂದರು. ಅಂದ್ರೆ ಸೋರೆಕಾಯಿ ಜ್ಯೂಸ್ ಮತ್ತು ಅದು ಬೂದು ಕುಂಬಳಕಾಯಿ ಜ್ಯೂಸ ಕುಡಿದ್ಬಿಟ್ರೆ ವೇಟ್ ಲಾಸ್ ಆಗ್ತೈತಿ, ಇದು ಕುಡಿದ್ರೆ ಚಲೋ ಕರೆ, ಒಲ್ಲ ಅಂತಂದರು. ಅದಕ್ಕಾಗಿ ನಾನು ಒಬ್ಬಾಕಿನೇ ಕುಡಿಯಾಕಂತೀನಿ ನೋಡ್ರಿ. ನಾನು ಬೀಟ್ರೂಟ್ ಜ್ಯೂಸ್ ಮಾಡ್ಕೊಂಡು ಕುಡಿದು ಒಂದು 10 ನಿಮಿಷ ಆಗಿತ್ತು. ಇನ್ನು ನೀರು ಕಾಸಕ್ಕೆ ಇಟ್ಟಿದ್ರೆ ಕಾಯ್ದಿತ್ತಿಲ್ಲ ಅಂತೇಳಿ ಈಗ ಬ್ಲ್ಯಾಕ್ ಕಾಫಿ ರೆಡಿ ಮಾಡಾಕಂತಾರೆ ನೋಡ್ರಿ. ಅವರಿಗೆ ಕಾಫಿ ಬೇಕಾಗಿತ್ತು, ಹಾಲು ಹಾಕ್ಕೊಂಡು ಮಾಡಿ ಕುಡಿತೀನಿ ಅಂತಂದರು. ಬ್ಯಾಡ್ರಿ, ಬ್ಲ್ಯಾಕ್ ಕಾಫಿ ಕುಡೀರಿ, ಅದನ್ನ ಬೆಸ್ಟ್ ಅಂತಂದು ಬೆಲ್ಲ ಸ್ವಲ್ಪ ಕಾಫಿ ಪುಡಿ ಹಾಕ್ಕೊಂಡು ಅವರು ಬ್ಲ್ಯಾಕ್ ಕಾಫಿ ಕುಡಿದ್ರು. ನನಗೂ ಸ್ವಲ್ಪ ಕೊಟ್ಟರು, ನಾನು ಕುಡಿದೆ. ಬೆಳಗ್ಗೆಯಿಂದ ಬಿಸಿನೀರು, ಬೀಟ್ರೂಟ್ ಜ್ಯೂಸ್, ಕಾಫಿ ಎಲ್ಲನೂ ಆಯ್ತು ನೋಡ್ರಿ. ಈಗಿದ್ರೆ ನಾಯಿಗೆ ಫಸ್ಟಿಗೆ ರೊಟ್ಟಿ ಹಾಕಿಬಿಟ್ಟು ಜಳಕ ಅದು ಮುಗಿಸಿ ನಾಷ್ಟಕ್ಕೆ ರೆಡಿ ಮಾಡಬೇಕು. ದಿನಾಲೂ ಅದಕ್ಕೆ ರೊಟ್ಟಿ ಮುರಿದ್ಬಿಟ್ಟು ಹಾಕ್ತಿದ್ದೆ, ಇವತ್ತು ಹಂಗೆ ಹಾಕಿದ್ದೆ ಅಲ್ರಿ. ಹಂಗ್ಯಾಕೆ ಹಾಕಿ ಅಂತೇಳಿ ನೋಡಾಕತ್ತಿತ್ತು ಅದು. ಅಂದ್ರೆ ಮುರಿದು ಹಾಕಕ್ಕೆ ಹೋಗಲಿಲ್ಲ. ಈಗ ಜಳಕ ಎಲ್ಲ ಮುಗಿಸ್ಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ ನೋಡಿರಿ. ಡೈಲಿ ನಾಷ್ಟಕ್ಕೆ ಮತ್ತು ಅಡುಗೆ ಏನು ಮಾಡ್ಬೇಕಂತ ದೊಡ್ಡ ಪ್ರಶ್ನೆ ರೀ. ಬೆಳಿಗ್ಗೆ ಹಾಸಿಗೆಯಿಂದ ಎದ್ದ ಕೂಡಲೇ ಇವತ್ತೇನು ನಾಷ್ಟಕ್ಕೆ ಮಾಡೋದು ಅಂತ ನನಗಂತೂ ವಿಚಾರ ಬಂದೇ ಬಿಡ್ತೈತಿ. ಹಿಂಗಾಗಿ ಪಟ್ಟಂತನೇ ಆಗುತ್ತೆ. ಮತ್ತು ಮನುನು NCC ಕ್ಲಾಸಿಗೆ ಹೋಗಿದ್ದಾರೆ, ಅವನು ನಾಷ್ಟಕ್ಕೆ ಇದ್ದಿದ್ದಿಲ್ಲ. ಅಂದ್ರೆ ಸಂಜೆ ಮುಂದಾಗ 4-5 ಗಂಟೆಗೆ ಬರ್ತೀನಿ ಅಂತಂದಿದ್ದ. ಅವನು ಗೆಣಸಿನ್ಕಾಯಿ ಬೆಳಿಗ್ಗೆನೆ ಕಟ್ ಮಾಡಿಬಿಟ್ಟು ಇಟ್ಟಿದ್ದಾರೆ. ಅಂದ್ರೆ ತಿನ್ಬೇಕಂತ ಲೇಟ್ ಆಯ್ತಂತ ಹಂಗೆ ಹೋದ. ಅದನ್ನ ಹಂಗೆ ಇಟ್ಬಿಟ್ರೆ ಮತ್ತು ಸಂಜೆ ತನಕ ಎಲ್ಲ ವೇಸ್ಟ್ ಆಗುತ್ತಂತ ಅವಲಕ್ಕಿಗೆ ಅದು ಗೆಣಸಿನ್ಕಾಯಿ ಹಾಕಿಬಿಟ್ಟು ಅವಲಕ್ಕಿ ರೆಡಿ ಮಾಡಿದೆ ನೋಡಿರಿ. ಚಲೋ ಆಗಿತ್ತು. ಅಂದರೆ ಹಂಗೆ ತಿನ್ನೋಕ್ಕಿಂತ ಈ ರೀತಿ ಮಾಡಿಕೊಟ್ರಾಯ್ತು, ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ತಿನ್ನಕ್ಕೆ ಬರುತ್ತಂತ ಈ ರೀತಿ ಅವಲಕ್ಕಿನೂ ರೆಡಿ ಮಾಡಿಬಿಟ್ಟು ಎಲ್ಲರಿಗೂ ನಾಷ್ಟಕ್ಕೆ ಹಾಕಿ ಕೊಡಾಕಂತೀನಿ ನೋಡಿರಿ. ಅಂದ್ರೆ ಅವಲಕ್ಕಿ ಜಲ್ದಿನೂ ಆಗುತ್ತೆ. ನನಗೆ ಅವಲಕ್ಕಿ ಇಷ್ಟ ಆಗಂಗಿಲ್ಲ ಆಗಂಗಿಲ್ಲ ಕರೆ ರೀ, ಪಟ್ಟಂತನೇ ಆಗುತ್ತೆ. ಮತ್ತು ಏನು ಮಾಡೋದಪ್ಪ ಅಂತೇಳಿ ಅಂದ್ಕೊಂಡು ಅದನ್ನೇ ಮಾಡಿದೆ. ಈಗ ನಾಷ್ಟ ಎಲ್ಲ ಮುಗಿಸ್ಬಿಟ್ಟು ಮತ್ತೊಂದು ಸಲ ಗ್ಯಾಸ್ ಕಟ್ಟಿ ಎಲ್ಲ ಒರೆಸ್ಕೊಂಡು ಇವತ್ತು ಹಪ್ಳಕ್ಕೆ, ಅಂದ್ರೆ ಹಪ್ಪಳ ಮಾಡೋಣಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಯಾರಿಗೆಲ್ಲ ಹಿಟ್ಟು ರೆಡಿ ಮಾಡೋಕೆ ಬರಲ್ಲ, ಈ ರೀತಿ ಹಪ್ಪಳ ಮಾಡ್ಕೋಬೋದು. ಅಂದರೆ ಯಾರು ಬೇಕಾದವರು ಈ ರೀತಿ ಹಪ್ಪಳನ ಮಾಡ್ಕೋಬೋದು ರೀ. ಭಾಳ ಈಜಿ ಮೆಥಡ್ ಒಳಗೆ ಹೇಳ್ಕೊಟ್ಟಿದ್ದೀನಿ, ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಮತ್ತು ಹಪ್ಪಳ ಮಾಡ್ಬೇಕಾದ್ರೆ ಸ್ವಲ್ಪ ಅಕ್ಕಿ ಹಿಟ್ಟು ಏನೈತಲ್ಲ, ಸ್ವಲ್ಪ ಲೈಟಾಗಿ ತರಿ ತರಿಯಾಗಿರಬೇಕು. ಇದು ಫುಲ್ ನೈಸ್ ಬೇಯಿಸ್ಬಿಟ್ಟಾರೆ. ಹೀಗಾಗಿ ಹಪ್ಪಳ ಸ್ವಲ್ಪ ಒಣಗಿದ ಮೇಲೆ ಸೀಳ್ದಂಗೆ ಆಗಿದ್ದು ನಡುವೆ. ಅಂದ್ರೆ ನನಗೂ ಗೊತ್ತಿದ್ದಿದ್ದಿಲ್ಲ ಇದೇ ಸಲ ಹಿಂಗೆ ಆಗಿದ್ದು. ಅಂದ್ರೆ ಹಿಟ್ಟು ಸಣ್ಣ ಇದ್ಬಿಟ್ರೆ ಹಿಂಗೆ ಆಗುತ್ತಂತ ನನಗೂ ಗೊತ್ತಾಗಿದ್ದು. ಫಸ್ಟ್ನೇದು ಒಂದು ಸಲ ಮಾಡಿದ್ದೆ ಅಲ್ರಿ, ಅದು ಫಸ್ಟ್ ಬಿಸಿದಿತ್ತು, ಚಲೋ ಬಂದಿದ್ದು. ಇನ್ನು ಮೊನ್ನೆ ಬೀಸ್ಕೊಂಬಂದಿದ್ದಿತ್ತಲ್ಲ, ಅದಕ್ಕೆ ಜಾಸ್ತಿನೂ ಬೀಸ್ಕೊಂಬಂದೀನಿ. ಅಂದ್ರೆ ಒಂದು ಐದೇನು 6 ಕೆಜಿ ಇದ್ದು ರೀ ಅಕ್ಕಿ, ಅಷ್ಟೆಲ್ಲ ಬೀಸ್ಕೊಂಬಂದೀನಿ ಹಪ್ಪಳ ಮಾಡ್ಬೇಕಂತೇಳಿ. ಆದ್ರೆ ಭಾಳ ಸಣ್ಣಗೆ, ಅಂದ್ರೆ ನಾನೇ ಸಣ್ಣಗೆ ಬೀಡ್ರಿ ಅಂತ ಅಂದಿದ್ದೆ, ಅವ್ರದ್ದೇನು ತಪ್ಪಿಲ್ಲ. ಆದ್ರೆ ಅದು ಭಾಳ ಸಣ್ಣಗೆ ಬೀಸಬಾರ್ದು ನೋಡಿರಿ, ಸ್ವಲ್ಪ ತರಿ ತರಿಯಾಗಿರ್ಬೇಕು. ಅಂದ್ರೆ ಭಾಳ ದಪ್ಪನೂ ಇಲ್ಲ, ಕೈ ಸ್ವಲ್ಪ ತರಿ ತರಿಯಾಗಿ ಹತ್ಬಿಟ್ರೆ ಹಪ್ಪಳ ಆಗಲಿ ಮತ್ತು ಎದಕ್ಕಾರ ಹಾಕಕ್ಕೂ ಚಲೋ ಆಗ್ತೈತಿ. ಭಾಳ ನೈಸಾಗಿ ಬೀಸ್ಬಿಟ್ರೆ ಹಪ್ಪಳನೂ ಅಷ್ಟೊಂದು ಸರಿ ಬರಂಗಿಲ್ಲ ರೀ. ಈಗ ಹಪ್ಪಳನ ಮಾಡೋಕೆ ಇದ್ರೆ ಅಕ್ಕಿ ಹಿಟ್ಟನ್ನು ಚಾಣ್ಸ್ಕೊಂಡ್ಬಿಟ್ಟು ಅದಕ್ಕೆ ಹಪ್ಪಳ ಖಾರ ಮತ್ತು ರುಚಿ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ ರೀ. ಅಂದ್ರೆ ಹಪ್ಪಳ ಖಾರ ಒಳಗೆ ಉಪ್ಪು ಇರುತ್ತೆ. ಹಪ್ಪಳ ಖಾರ ಇದ್ದಿದ್ದಿಲ್ಲ ಅಂದ್ರೆ ಒಂದು ಕಾಲು ಚಮಚದಷ್ಟು ಅಡುಗೆ ಸೋಡಾನು ಹಾಕ್ಬೋದು. ಅಂದರೆ ಎಲ್ಲರ ಮನೆಯೊಳಗೆ ಇರಂಗಿಲ್ಲ ರೀ, ಇದ್ದರೆ ಹಾಕ್ಬೋದು, ಇರ್ಲಿಕ್ಕಂದ್ರೆ ಕಾಲು ಚಮಚದಷ್ಟು ಅಡುಗೆ ಸೋಡಾ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಈ ರೀತಿ ನಾವು ರೊಟ್ಟಿ ಮಾಡೋಕ್ಕೆಲ್ಲ ಯಾವ ರೀತಿ ಕಲಿಸ್ತೀವಲ್ರಿ ಹಿಟ್ಟು, ಆ ರೀತಿ ಕಲ್ಸ್ಕೊಂಡು ಬಿಡಬೇಕು. ಅಂದ್ರೆ ನಾವು ಏನಂತಾರೆ, ಹಿಟ್ಟು ಮಾಡೋದು ಅಂತೀವಲ್ಲ, ಬಿಸಿನೀರಾಗ ಹಾಕಿ ಆ ರೀತಿ ಮಾಡೋಕೆ ಬರ್ಲಿಕ್ಕಂದ್ರೆ ಈ ರೀತಿ ಮಾಡ್ಬೋದು. ಅಂದ್ರೆ ಬಿಸಿನೀರಾಗ ಹಾಕಿ ಹಿಟ್ಟು ಮಾಡೋದು ಸ್ವಲ್ಪ ಕಷ್ಟ ಅಂತ ಅನ್ಸುತ್ತೆ ರೀ, ಗಂಟಾಗುತ್ತೆ ಮತ್ತು ಪಟ್ ಪಟ್ ಅಂತ ತಿರುಗಾಡಬೇಕು, ಕೈ ನೋಸ್ತಾವು. ಅದಕ್ಕಾಗಿ ಈ ರೀತಿ ಮೆಥಡ್ ಒಳಗೆ ಮಾಡಿಬಿಟ್ರೆ ಅದು ನಿಮಗೂ ಯೂಸ್ ಆಗ್ಬೋದು. ನಾನು ಫಸ್ಟ್ ಟೈಮ್ ಮಾಡಿದ್ದು, ಚಲೋ ಬಂದಿದ್ದು ರೀ. ಅಂದ್ರೆ ಹಿಟ್ಟು ಬಿಸಿನೀರು ಹಾಕಿ ಕುದ್ಸಂದಾಗ ಸ್ವಲ್ಪ ಟೈಮ್ನು ಜಾಸ್ತಿ ಹಿಡಿತೈತಿ ಮತ್ತು ಕೈನೂ ನೋಸ್ತಾವ್ರಿ ಮತ್ತು ಗಂಟಾಗ್ಬಿಡ್ತೈತಿ ಒಂದೊಂದು ಸಲ. ಅದಕ್ಕಾಗಿ ಈ ರೀತಿ ಮಾಡಿಬಿಟ್ರೆ ಹೆಂಗಾಗುತ್ತಂತ ಟ್ರೈ ಮಾಡಿದ್ದು, ಚಲೋ ಬಂದಿದ್ದು ರೀ. ಆದ್ರೆ ಹಿಟ್ಟು ಮಾತ್ರ ಸ್ವಲ್ಪ ಲೈಟಾಗಿ ತರಿ ತರಿಯಾಗಿರ್ಬೇಕು. ಯಾವುದೇ ಆಗಲಿ ಹಿಟ್ಟು ಭಾಳ ಸಣ್ಣ ಆಗಿಬಿಡ್ತಂದ್ರೆ ಚಪಾತಿ ಹಿಟ್ಟನ್ನು ಜಿಗಿ ಬರಂಗಿಲ್ಲ ರೀ, ಮತ್ತು ರೊಟ್ಟಿನೂ ಅಷ್ಟೇ ಫುಲ್ಲೆಲ್ಲ ಅದು ಏನಂತ ಹತ್ಕೊಳಕ್ಕೆ ಸ್ಟಾರ್ಟ್ ಆಗ್ತಾವೆ. ಅದಕ್ಕಾಗಿ ನನಗೂ ಗೊತ್ತಾಗಿಲ್ಲ ನೋಡಿರಿ. ನೆಕ್ಸ್ಟ್ ಟೈಮ್ ಅದೇ ರೀತಿ ಬೀಸ್ಕೊಂಡು ಬರಬೇಕು. ಈಗಂತೂ ಜಾಸ್ತಿ ಬೀಸ್ಕೊಂಡು ಬಂದಿದ್ದೀನಿ, ನೋಡಬೇಕು ಎಷ್ಟಾಗುತ್ತೋ ಅಷ್ಟು ಸ್ವಲ್ಪ ಹಪ್ಪಳ ಮಾಡ್ತೀನಿ ಮತ್ತು ಅದಕ್ಕಾರ ಯೂಸ್ ಮಾಡ್ಕೊಂಡ್ರೆ ಆಯಿತು. ಈಗೆಲ್ಲ ಏನು ಕಲಸಿಟ್ಟಿದ್ದೆ ಅಲ್ರಿ, ಈ ರೀತಿ ಉಂಡೆ ಮಾಡ್ಕೊಂಡ್ಬಿಟ್ಟು ನಡುವೆ ಒಂದು ಸ್ವಲ್ಪ ತೂತ್ರ ಮಾಡಿಕೊಂಡು ಒಂದು 10-15 ನಿಮಿಷ ಈ ರೀತಿ ಬೆನ್ಸ್ಕೋಬೇಕ್ರಿ. ಅಂದ್ರೆ ತೆಳಗೆ ಒಂದು ಬುಟ್ಟಿ ಒಳಗೆ ನೀರು ಹಾಕಿ ಮ್ಯಾಲೆ ಚಾಣಿ ಇಟ್ಟಿನಿ ರೀ. ಚಾಣಿ ಒಳಗೆ ಅದನ್ನ ಹಿಟ್ಟು ಕಲಸಿದ್ದು ಹಾಕಿ ಮುಚ್ಚಿಟ್ಟಿದ್ದೀನಿ. ಒಂದು 10-15 ನಿಮಿಷ ಬೆನ್ಸ್ಕೊತೀನಿ ರೀ. ಈ ಕಡೆ ಅದು ಹಪ್ಪಳ ಮಾಡೋಕೆ ಅದು ಮೆಣ್ಸಿನ್ಕಾಯಿ ಪುಡಿ ಹಾಕ್ಬೇಕಂತ, ಅಂದ್ರೆ ಚಿಲ್ಲಿ ಫ್ಲೇಕ್ಸ್ ಅಂತಾರಲ್ರಿ, ಅದೇ ರೆಡಿ ಮಾಡ್ಕೊಳಕಂತೀನಿ. ಅಂದ್ರೆ ಮೆಣ್ಸಿನ್ಕಾಯಿ ಬೀಜ ಅದಕ್ಕೆ ಮಿಕ್ಸರ್ಗೆ ಹಾಕಕ್ಕೆ ಹೋಗ್ಬಾರ್ದು, ಅದು ಸಪ್ರೇಟಾಗಿ ಎತ್ತಿಟ್ಕೊಂಡ್ಬಿಟ್ಟು ಬರೀ ಮ್ಯಾಲಿನ ಮೆಣ್ಸಿನ್ಕಾಯ್ದು ಮ್ಯಾಲಿನ ಸೊಪ್ಪು ಇರುತ್ತಲ್ಲ, ಅದನ್ನ ಮಿಕ್ಸರ್ಗೆ ಹಾಕಿ ಈ ರೀತಿ ಪುಡಿ ಪುಡಿ ಮಾಡ್ಕೋಬೇಕ್ರಿ. ಆ್ಯಕ್ಚುಲಿ ಸ್ವಲ್ಪ ಸಣ್ಣನೇ ಆಯ್ತು ಅದು, ಅಂದ್ರೆ ಮಿಕ್ಸರ ದೊಡ್ಡದೈತಲ್ರಿ, ಅದಕ್ಕಾಗಿ ಈ ರೀತಿ ಆಯಿತು. ಈಗ ಅದನ್ನ ಬೀಜ ಹಿಂದಿಗಡೆ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು, ಚಿಲ್ಲಿ ಫ್ಲೇಕ್ಸ್ ರೆಡಿ ಆಗುತ್ತೆ ನೋಡಿರಿ. ಬೀಜ ಹಾಕಿಬಿಟ್ರೆ ಅಷ್ಟು ಸರಿ ಆಗಂಗಿಲ್ಲ, ಎಲ್ಲ ಹಿಟ್ಟು ಥರ ಆಗುತ್ತೆ. ಈ ರೀತಿ ಮಾಡ್ಕೋಬೋದು ಹೊರಗಡೆಯಿಂದ ತರಕ್ಕಿಂತಾರೆ. ಈಗ ಇದೇನು ಬೆನ್ಸಾಕಿಟ್ಟಿದ್ದೆ ಅಲ್ರಿ, ಅಕ್ಕಿ ಹಿಟ್ಟಿಂದ ಉಂಡೆ ಮಾಡಿಬಿಟ್ಟು ಅದನ್ನು ಬೆಂದೈತೆ ನೋಡಿರಿ. ಇದನ್ನ ತೆಗೆದ್ಬಿಟ್ಟು ಇನ್ನೊಂದು ಬ್ಯಾಚ ಹಾಕಬೇಕು. ಅಂದ್ರೆ ನಾವು ಬೆಂದೈತಿಲ್ಲ ಅಂತ ನೋಡ್ಕೋಬೇಕ್ರಿ. ಅಂದ್ರೆ ಫಸ್ಟಿಗೆ ಒಂದು ಚಾಕು ತೊಗೊಂಡು ಅದಕ್ಕೆ ಚುಚ್ಬಿಟ್ರೆ ಗೊತ್ತಾಗುತ್ತೆ ಬೆಂದೈತೆ ಅಂತೇಳಿ. ಅವಾಗ ಅದನ್ನ ತಕೊಂಡ್ಬಿಡ್ಬೇಕು. ಅಂದ್ರೆ ದೊಡ್ಡ ಬುಟ್ಟಿ ಇಟ್ಬಿಟ್ಟು ಒಂದೇ ಸಲಕ್ಕಾದ್ರೂ ಕುದಿಸ್ಕೋಬೋದು, ಮತ್ತು ಸಣ್ಣ ಈ ರೀತಿ ಬುಟ್ಟಿ ಇಟ್ಟು ಸ್ವಲ್ಪ ಸ್ವಲ್ಪನೂ ಬೆನ್ಸ್ಕೋಬೋದು ಬೋದ್ರಿ. ಅಂದ್ರೆ ಮನ್ಯಾಗ ಕುಲ್ಲ ಇದ್ದಾಗ ಈ ರೀತಿ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟನ್ನು ಹಿಟ್ಟನ್ನು ಈ ರೀತಿ ಬೆನ್ಸ್ಕೊಂಡ್ಬಿಟ್ಟು ಒಂದು ಅರ್ಧ ತಾಸು ಆಗಷ್ಟನ್ನು ರೆಡಿ ಮಾಡ್ಕೋಬೋದು ಒಬ್ಬರೇ ಇದ್ದಾಗ ರೀ. ಟೈಮ್ ಪಾಸ್ನೂ ಆಗುತ್ತೆ ಮತ್ತು ಮನೆಗೆ ಹಪ್ಪಳನೂ ರೆಡಿ ಆಗ್ತಾವೆ ರೀ. ಸ್ವಲ್ಪ ಮಾಡ್ಕೋದು, ಡೈಲಿ ಸ್ವಲ್ಪ ಸ್ವಲ್ಪ ಮಾಡ್ತಾಯಿದ್ರೆ ಬ್ಯಾಸ್ರನೂ ಅನ್ಸಂಗಿಲ್ಲ. ಮತ್ತು ಬ್ಯಾಸ್ಗೆ ಒಳಗೆ ಈ ರೀತಿ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ವರ್ಷ ಪೂರ್ತಿನೂ ತಿನ್ಬೋದು ನೋಡಿರಿ. ಈಗಂತೂ ಎಲ್ಲದಕ್ಕೂ ಹಪ್ಪಳ ಕೇಳ್ತಾರೆ ಮನ್ಯಾಗ ಮಕ್ಕಳಾಗಲಿ ಮನೆಯವರಾಗಲಿ. ಈ ರೀತಿ ಮಾಡಿ ಇಟ್ಬಿಟ್ರೆ ವರ್ಷ ತನಕ ಆರಾಮ್ಸ್ರಿ ಯೂಸ್ ಮಾಡ್ಕೋಬೋದು ರೀ. ಈಗ ನಾನು ಅದು ಅಕ್ಕಿ ಹಿಟ್ಟು ಏನು ಬೆನ್ಸ್ಕೊಂಡಿದ್ದೆ ಅಲ್ರಿ, ಅದನ್ನ ಒಂದು ಪರಾತಿಗೆ ತೆಗೆದ್ಬಿಟ್ಟು ಅದಕ್ಕೆ ಸ್ವಲ್ಪ ಜೀರಿಗೆ, ಅಜ್ವೈನ, ಚಿಲ್ಲಿ ಫ್ಲೇಕ್ಸ್ ಮತ್ತು ಎಳ್ಳು ಹಾಕಿದ್ದೀನಿ ರೀ. ನೀವು ವೈಟಾಗಿ ಬೇಕಂದ್ರೆ ಹಂಗೆ ಮಾಡ್ಕೋಬೋದು, ಏನೂ ಹಾಕ್ದೇನೆ ರೀ. ಆದರೆ ಸ್ವಲ್ಪ ಇದೆಲ್ಲ ಹಾಕಿಬಿಟ್ರೆ ಟೇಸ್ಟ್ ಆಗ್ತಾವೆ. ನಮ್ಮ ಮನೆಯೊಳಗೆ ಸುಮ್ಮನೆ ಟೈಮ್ ಪಾಸಿಗೆ ಮತ್ತು ಸ್ನ್ಯಾಕ್ಸಿಗೆ ಫ್ರೈ ಮಾಡ್ಕೊಂಡ್ಬಿಟ್ಟು ತಿಂತಾರೋ, ಅದಕ್ಕಾಗಿ ನಾನು ಎಲ್ಲ ಹಾಕಿದ್ದೀನಿ ರೀ. ನಿಮಗೇನು ಹಾಕೋಕೆ ಇಷ್ಟ ಇಲ್ಲ ಅಂದ್ರೆ ಬರೀ ಹಂಗನೂ ರೆಡಿ ಮಾಡ್ಕೋಬೋದು. ಅಂದ್ರೆ ಒಬ್ಬೊಬ್ಬರು ವೈಟಾಗೆ ಇರ್ಬೇಕಂತಾರಲ್ರಿ, ಅದಕ್ಕಾಗಿ ಹೇಳೋದು ಅಷ್ಟೇ ರೀ. ಹಾಗಾದ್ರೆ ಒಂದು ಕೈಯಾಗ ಕ್ಯಾಮ್ರಾ ಹಿಡ್ಕೊಂಡು ಮೊಬೈಲ್ ಹಿಡ್ಕೊಂಡಿನಿ ಮತ್ತು ಒಂದು ಕೈಯಲ್ಲಿ ಕೆಲಸ ಮಾಡಕತ್ರ ಹಿಂಗೆ ಆಗುತ್ತೆ ನೋಡಿರಿ. ಅಂದರೆ ಟ್ರೈಪಾಡ್ ಸ್ವಲ್ಪ ಕೆಳಗಡೆ ಬಗ್ಸಿದ ತಕ್ಷಣ ಅದು ಫುಲ್ ಮನ್ಕೊಂಡೇ ಬಿಡಾಕತ್ತೈತಿ. ಅದಕ್ಕಾಗಿ ಕೈಯಾಗ ಹಿಡಿದು ವಿಡಿಯೋ ಮಾಡಕ್ಕೆ ಹೋದ್ರೆ ಆ ಥರ ಆಯಿತು. ಇನ್ನು ಒಡೆದಿಲ್ಲ ರೀ ಇದು ಪರಿಸಿ, ಅದು ಚಪಾತಿ ಮಾಡೋದು ಕೈ ಹಿಡ್ಕೊಂಡ್ಬಿಟ್ಟೆ. ಈಗ ಫೈನಲ್ಲಿ ಅದನ್ನೆಲ್ಲ ಹಾಕಿ ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಕಲಸಿಟ್ಟಿದ್ದೀನಿ ನೋಡಿರಿ. ಇನ್ಮೇಲೆ ಇನ್ನೊಂದು ಸ್ವಲ್ಪ ಈ ರೀತಿ ಗೋಧಿ ಹಿಟ್ಟಿಂದ ಪ್ಲಾಸ್ಟಿಕ್ ಅಥವಾ ಯಾವುದಾದ್ರೂ ಪ್ಲಾಸ್ಟಿಕ್ ದೊಳಗೆ ಹಾಕಿಬಿಟ್ಟು ಚಲೋತ್ನಾಗೆ ನಾದ್ಕೋಬೇಕ್ರಿ. ಆ್ಯಕ್ಚುಲಿ ಸ್ವಲ್ಪ ಗಟ್ಟಿನೇ ಆಗಿತ್ತು, ಒಂಚೂರು ಮೆತ್ತಗೆ ಆಗಬೇಕಿತ್ತು ರೀ. ಅಂದ್ರೆ ನಾವು ಕಲ್ಸೋ ಮುಂದಾಗ ಜಾಸ್ತಿ ಗಟ್ಟಿ ಕಲಸಿದ್ದೆ.
ಈಗ ಚಲೋತ್ನಾಗೆ ಈ ರೀತಿ ಪ್ಲಾಸ್ಟಿಕ್ ಸೀಟ್ ಮೇಲೆ ಹಾಕಿ ನಾದ್ಕೊಂಡ್ಬಿಟ್ಟು ನಮ್ಗೆ ಯಾವ ಸೈಜ್ ಉಳ್ಳಿ ಬೇಕಲ್ರಿ ಆ ಸೈಜ್ ಉಳ್ಳಿನ ತೊಗೊಂಡ್ಬಿಟ್ಟು ಲಟ್ಟಿಸ್ಕೊಂಡ್ರಾಯ್ತು. ಇದೇ ರೀತಿ ಹೊರಗಡೆನೂ ಸಿಗ್ತಾವ್ರಿ, 100 ರೂಪಾಯಿಗೆ ಎಷ್ಟೋ ಕೊಡ್ತಾರೋ, ಇಷ್ಟಿಷ್ಟ ಇರ್ತಾವೆ. ಅಂದ್ರೆ ಅಷ್ಟೊಂದು ಟೇಸ್ಟ್ ಇರಂಗಿಲ್ಲ ರೀ. ಈ ರೀತಿ ನೀವು ಮನ್ಯಾಗ ಮಾಡಿ ನೋಡ್ರಿ, ಭಾಳ ಮಸ್ತ್ ಹತ್ತಾವು. ಮತ್ತು ಮಕ್ಕಳಿಗೆ ಸಂಜೆ ಮುಂದಾಗ ಫ್ರೈ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ನಾನಿದ್ರೆ ಈ ರೀತಿ ಬೆಲೂನ್ಗೆಲೆ ಲಟ್ಟಿಸ್ಬಿಟ್ಟಾದರೂ ಮಾಡ್ಕೋಬೋದು. ಅಂದ್ರೆ ನನ್ನ ಕಡೆ ಮಣಿ ಐತ್ರಿ, ಮಣಿ ಇದ್ದಿತ್ತಿಲ್ಲ ಅಂದ್ರೆ ಅದು ನಾವು ಚಪಾತಿ ಮಾಡೋದ್ರ ಮೇಲೆ ಲಟ್ಟಿಸ್ಬಿಟ್ಟು ಮಾಡ್ಕೋಬೋದಂತೆ ತೋರಿಸಿದ್ದೆ ಅಷ್ಟೇ ರೀ. ಅಂದ್ರೆ ಒಬ್ಬೊಬ್ಬರ ಕಡೆ ಇರಂಗಿಲ್ಲಲ್ಲ, ಅವಾಗ ಈ ರೀತಿ ಲಟ್ಟಿಸ್ಕೋಬೋದು. ನಾನು ಪ್ಲೇಟ್ ಮೇಲೆ ಇಟ್ಟು ಲಟ್ಸಕ್ಕೆ ಹೋದೆ, ಅಷ್ಟೊಂದೇನು ಗುಂಡು ಬಂದಿಲ್ಲ ರೀ ಅದು. ಆದ್ರೆ ಲಟ್ಟಿಸ್ಕೊಂಡ್ಬಿಟ್ಟು ಮಾಡ್ಬೋದು ಅಂತ ತೋರಿಸಿದ್ದೆ ಅಷ್ಟೆ. ಈ ರೀತಿ ಮಣಿನೂ ಸಿಗುತ್ತೆ ರೀ. ಇದು ನಾನು ಭಾಳ ವರ್ಷದಿಂದ ತೊಗೊಂಡಿದ್ದು, ಅಂದ್ರೆ ಒಂದು 7-8 ವರ್ಷ ಮ್ಯಾಲ ಆಯಿತು ಅವಾಗ ತೊಗೊಂಡಿದ್ದು ನೋಡಿರಿ. ಒಂದ್ಸಲ ತೊಗೊಂಡ್ಬಿಟ್ರೆ ಲೈಫ್ ಲಾಂಗ್ ಯೂಸ್ ಮಾಡ್ಕೋಬೋದು. ಈಗ ಅದ್ರೊಳಗೆ ಹಾಕಿ ತೆಳಗೊಂದು ಮ್ಯಾಲೊಂದು ಪ್ಲಾಸ್ಟಿಕ್ ಪೇಪರ್ ಇಡ್ಬೇಕ್ರಿ. ಅಂದ್ರೆ ನಾವು ಕಿರಾಣಿ ಸಂತಿ ಎಲ್ಲ ತಂದಿರ್ತೀವಲ್ಲ, ಅದ ಪ್ಲಾಸ್ಟಿಕ್ಕನ್ನ ರೌಂಡಾಗಿ ಕಟ್ ಮಾಡಿಬಿಟ್ಟು ಒಂಚೂರು ಎಣ್ಣೆ ಹಚ್ಕೋಬೇಕು. ಎಣ್ಣೆನೂ ಜಾಸ್ತಿ ಬೇಕಾಗಿಲ್ಲ ರೀ, ಒಂದು ಹನಿಯಷ್ಟು ಎಣ್ಣೆ ಹಚ್ಕೊಂಡ್ಬಿಟ್ರೆ ಹೊಳ್ಳಿ ಹಚ್ಚೋದನ್ನೇ ಬೇಕಾಗಿಲ್ಲ ರೀ. ಫಸ್ಟಿಗೆ ಒಂದು ಸಲ ಎರಡು ಸಲ ಒಂಚೂರು ಎಣ್ಣೆ ಹಚ್ಕೊಳ್ಳೋದಷ್ಟೇ ರೀ. ಈಗ ಎಲ್ಲನೂ ಇದೇ ರೀತಿ ಮಾಡೋದು ನೋಡಿರಿ, ಪಟ್ ಪಟ್ ಅಂತ ಆಗ್ತಾವೆ. ಅಂದ್ರೆ ಒಬ್ಬರೇ ಮಾಡೋಕ್ಕಿಂತ ಭಾಳ ಜನ ಇದ್ರೆ ಭಾಳ ಬೆಸ್ಟ್ ನೋಡಿರಿ. ನಾನು ತನು ಸೇರಿಬಿಟ್ಟು ಇಷ್ಟೆಲ್ಲ ಹಪ್ಪಳ ಮಾಡಿದ್ವಿ. ಮನು ಇದ್ದಿದ್ದಿಲ್ಲ ರೀ, ನಾನು ತನು ಹಪ್ಪಳ ಎಲ್ಲ ಮಾಡಿ ಮುಗಿಸ್ತೀವಿ. ಸ್ವಲ್ಪ ಹಿಟ್ಟನ್ನು ರೆಡಿ ಮಾಡಿದ್ದೆ. ಇದು ಮರುದಿವ್ಸ ಬೆಳಗ್ಗೆ ನೋಡ್ರಿ, ಅಂದ್ರೆ ರವಿವಾರ ದಿವಸ ಬೆಳಗ್ಗೆ ಅನ್ನೋದಕ್ಕೆ ಎಲ್ಲ ಒಣಗಿದ್ದು ರೀ. ಒಂದು ಬುಟ್ಟಿಗೆ ಎತ್ತಿಟ್ಕೊಂಡ್ಬಿಟ್ಟು 1 ತಾಸು ಅಥವಾ 2 ತಾಸು ಬಿಸಿಲಿಗೆ ಇಟ್ಟರಾಯ್ತು, ಮಸ್ತಾಗೆ ಫ್ರೈ ಮಾಡ್ಕೋಬೋದು ನೋಡ್ರಿ. ನಾನಿದ್ರೆ ಮಧ್ಯಾಹ್ನ ಮೇಲೆ ಫ್ರೈ ಮಾಡಕತ್ತಿದ್ದೆ, ಎಷ್ಟು ಮಸ್ತಾಗಿ ಬರ್ತಾವೆ ಅಂದ್ರೆ ನಾವು ಇಷ್ಟೇ ಇದ್ದಿದ್ದು 4 ಪಟ್ಟಷ್ಟು ದೊಡ್ಡ ಆಗ್ತಾವೆ ರೀ ಹಪ್ಪಳ. ಅಂದ್ರೆ ಇದು ಸಣ್ಣ ಕಡಾಯಿ ಒಳಗೆ ಫ್ರೈ ಮಾಡಾಕತ್ತಿದ್ದು ಆದ್ರೂ ಇಷ್ಟು ದೊಡ್ಡ ಹಾಕತ್ತಾವು. ಅಂದ್ರೆ ಹಿಂಗೆ ರೌಂಡ್ ಥರ ಆಗ್ತಾವೆ ರೀ. ನಾವು ಸ್ವಲ್ಪ ದೊಡ್ಡ ಕಡಾಯಿ ಇಟ್ಬಿಟ್ಟು ಫ್ರೈ ಮಾಡ್ಕೊಂಡ್ರೆ ಅಗಲಾಗ ಆಗ್ತಾವೆ. ನಾನು ಇದ್ರೊಳಗೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಫ್ರೈ ಮಾಡ್ಕೋಬೋದು. ಇಷ್ಟೇ ಎಣ್ಣೆ ಹಾಕಿ ಫ್ರೈ ಮಾಡಾಕಂತೀನಿ ನೋಡಿರಿ, ಎಷ್ಟು ಮಸ್ತಾಗಿ ಬರ್ತಾವೆ. ಮತ್ತು ಜಾಸ್ತಿ ಎಣ್ಣೆನೂ ಹೀರ್ಕೊಳಂಗಿಲ್ಲ ರೀ. ಅಂದ್ರೆ ಹೊರಗಡೆದು ಕುರ್ಕುರಿ ಅದು ಪಾಪಡಿ ಅಂತ ಸಿಗ್ತಾವಲ್ರಿ ಕಿರಾಣಿ ಅಂಗಡಿಯೊಳಗೆ, ಅದನ್ನು ತಂದು ಕೊಡ್ತಾರೋ. ಅದ್ರ ಬದಲು ಈ ರೀತಿ ಮಾಡಿ ಇಟ್ಕೊಂಡ್ಬಿಟ್ರೆ ಬೇಕಂದಾಗ ಫ್ರೈ ಮಾಡಿ ಕೊಡ್ಬೋದು ನೋಡಿರಿ. ನಾನು ಮಧ್ಯಾಹ್ನ ಅಡ್ಗೆನೂ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದ್ರೆ ಹಪ್ಪಳ ಎಲ್ಲ ಮುಗಿಸಿದ್ಮೇಲೆ ಊಟಕ್ಕೆ ಅಡ್ಗೆ ಬೇಕಲ್ರಿ. ಮತ್ತು ಅದಕ್ಕಂತ ನುಗ್ಗಿಕಾಯಿ ಪಲ್ಯ ಮತ್ತು ಏನಂತಾರೋ ಸಬ್ಸಿ ಪಲ್ಯ, ಜೋಳದ ರೊಟ್ಟಿ ಮತ್ತು ಅನ್ನನ ರೆಡಿ ಮಾಡ್ಕೊಳಕಂತೀನಿ ರೀ. ನನಗೆ ಸಬ್ಸಿ ಪಲ್ಯ ಅಂದ್ರೆ ಭಾಳ ಇಷ್ಟ ಆಗ್ತೈತಿ. ನಮ್ಮ ಮನೆಯವ್ರಿಗೆ ಸಬ್ಸಿ ಪಲ್ಯ ಅಂದ್ರೆ ಇಷ್ಟ ಆಗಂಗಿಲ್ಲ, ಯಾಕಂದ್ರೆ ಅದು ಸ್ಮೆಲ್ ಬರುತ್ತಲ್ರಿ, ಒಬ್ಬೊಬ್ರಿಗೆ ಇಷ್ಟ ಆಗಂಗಿಲ್ಲ. ಹಿಂಗಾಗಿ ನುಗ್ಗಿಕಾಯಿ ಪಲ್ಯನೂ ರೆಡಿ ಮಾಡಿ ಇಟ್ಟಿದ್ದು, ಅನ್ನಕ್ಕೂ ಆಗುತ್ತೆ ಮತ್ತು ರೊಟ್ಟಿಗೂ ಆಗುತ್ತೆ ಅಂತ ಹೇಳಿ.
ಈಗ ಸಬ್ಸಿ ಪಲ್ಯಕ್ಕೆ ಸ್ವಲ್ಪ ಬ್ಯಾಳಿ ಹಾಕಿಬಿಟ್ಟು ಮಾಡಿಬಿಟ್ರೆ ಭಾಳ ಮಸ್ತ್ ಆಗ್ತೈತ್ರಿ. ನಂಗೆ ಈ ರೀತಿ ಸಬ್ಸಿ ಪಲ್ಯ ಆಗಲಿ ಮತ್ತು ಮೆಂತ್ಯ ಪಲ್ಯ ಆಗಲಿ ಸ್ವಲ್ಪ ಬ್ಯಾಳಿ ಹಾಕಿ ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ ಹಾಕಿಬಿಟ್ಟು ಮಾಡ್ತೀವಲ್ಲ, ರೊಟ್ಟಿ ಸಂಗಟ ಭಾಳ ಇಷ್ಟ ಆಗುತ್ತೆ. ಮತ್ತು ಅದು ವೇಸ್ಟ್ ಆಗುತ್ತಂತೆ ಮಾಡಿದ್ರಿ ಅಂದ್ರೆ ಭಾಳ ದಿವಸ ಆದ ಕೂಡಲೇ ಹಳದಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಆಲ್ರೆಡಿ ಸ್ವಲ್ಪ ಹಳದಿ ಆಗಕತ್ತಿತ್ತ, ಅದಕ್ಕೆ ಅದನ್ನೂ ಮಾಡ್ಕೊಂಡ್ರಾಯ್ತಂತೆ. ಫೈನಲಿ ಅಡುಗೆ ಎಲ್ಲ ಮುಗೀತು ನೋಡಿರಿ. ಅಷ್ಟೇ ಮಾಡಿದ್ದು, ಜಾಸ್ತಿ ಏನು ಮಾಡೋಕೆ ಹೋಗಿಲ್ಲ. ರೊಟ್ಟಿ ಮತ್ತು ನುಗ್ಗಿಕಾಯಿ ಪಲ್ಯ, ಸಬ್ಸಿ ಪಲ್ಯ ಅಷ್ಟು ಮಾಡಿಬಿಟ್ಟು ನಾನು ಮತ್ತು ನಮ್ಮ ಮನೆಯವರು ಊಟ ಮಾಡಾಕಂತೀವಿ ನೋಡ್ರಿ. ಅವರು ನುಗ್ಗಿಕಾಯಿ ಪಲ್ಯ ಅಂತೂ ಭಾಳ ಮಸ್ತ್ ಆಗ್ತೈತ್ರಿ. ಆಲ್ರೆಡಿ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ, ಅಂದರೆ ನನ್ನ ಯೂಟ್ಯೂಬ್ ಚಾನಲ್ ಒಳಗೆ ಐತಿ, ಪ್ಲೀಸ್ ಚೆಕ್ ಮಾಡಿಬಿಟ್ಟು ಮಾಡಿರಿ. ಭಾಳ ಮಸ್ತ್ ಆಗುತ್ತೆ ಮತ್ತು ಟೇಸ್ಟ್ನೂ ಇರತ್ತೆ ರೀ. ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಬರುತ್ತೆ. ಈಗ ಸಾಯಂಕಾಲ ಅಂದ್ರೆ ಸಂಜೆ ಮುಂದಾಗ 6 ಗಂಟೆ ಆಗಿ ಹೋಗೈತೆ ನೋಡ್ರಿ. ಭಾಳ ದಿವಸದಿಂದ ಮಾಡ್ಬೇಕು ಅಂದ್ಕೊಂಡಿದ್ದು, ಇದು ಮಾಡಕ್ಕನ ಆಗಿತ್ತಿಲ್ಲ ರೀ. ಮತ್ತು ಕಮೆಂಟ್ ಬಾಕ್ಸ್ ಒಳಗೆ ಕೇಳಿದ್ರಿ ಫಸ್ಟ್ ಒಂದು ಸಲ ತನು ಮಾಡಿದಾಗ, ಅಕ್ಕ ಈ ರೆಸಿಪಿ ತೋರಿಸ್ಕೊಡ್ರಿ ಅಂತೇಳಿ, ಅಂದ್ರೆ ಗೋಬಿ ಮಂಚೂರಿ ರೀ. ಇವತ್ತು ರೀ ಮಸ್ತಾಗಿ ಟೇಸ್ಟಿಗೆ ಗೋಬಿ ಮಂಚೂರಿ ಯಾವ ರೀತಿ ನಾನು ಮಾಡ್ತೀನಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೀವು ಸಪೋರ್ಟ್ ಮಾಡಿಬಿಟ್ರೆ ಇನ್ನಷ್ಟು ಜಾಸ್ತಿ ಒಳ್ಳೊಳ್ಳೆ ವಿಡಿಯೋಸ್ ಮಾಡ್ಬೇಕಂತ ನಮಗೂ ಮನ್ಸು ಬರುತ್ತೆ. ಅಂದ್ರೆ ಭಾಳ ದಿವಸದಿಂದ ನಾನು ಶ್ರಮ ಪಡಾಕತ್ತೀನಿ, ಅದಕ್ಕೆ ಪ್ರತಿಫಲ ಅನ್ನೋದೇ ಸಿಗಲಾಗೈತೆ ನೋಡ್ರಿ. ಅಂದ್ರೆ ಸ್ವಲ್ಪ ಲೇಟಾಗಿಯೇ ವಿಡಿಯೋ ಬರಾಕತ್ತಿದ್ದು. ಮೊನ್ನೆ ಒಂದು ದಿವಸ ವಿಡಿಯೋನು ಹಾಕೋಕ್ಕಾಗಿತ್ತಿಲ್ಲ, ಅಂದ್ರೆ ಕರೆನ್ಸಿ ಮುಗಿದ್ಬಿಟ್ರೆ ಒಂದು ದಿವಸ ಡಿಲೇನೇ ಆಗ್ಬಿಡ್ತೈತ್ರಿ, ಮತ್ತು ಅದು ಹಂಗೆ ವಿಡಿಯೋ ಉಳಿದ್ಬಿಡ್ತೈತಿ. ಈ ರೀತಿ ಗೋಬಿ ಮಂಚೂರಿ ಮಾಡಿಬಿಟ್ರೆ ಹೊರಗಡೆ ಹೋಗೋ ಅವಶ್ಯಕತೆನೇ ಬೀಳಂಗಿಲ್ಲ ರೀ. ಹೊರಗಡೆಕ್ಕಿಂತ ಮನೆಯೊಳಗೆ ಅಷ್ಟು ಮಸ್ತ್ ಆಗುತ್ತೆ. ಮತ್ತು ಯಾವುದೇ ಸಾಸ್ ಆಗಲಿ ಮತ್ತು ಯಾವುದೇ ಫ್ಲೇವರ್ ಏನು ಆ್ಯಡ್ ಮಾಡೋದೇ ಬೇಕಾಗಿಲ್ಲ ರೀ. ಮಸ್ತಾಗಿ ಎಲ್ಲನೂ ಮನೆಯೊಳಗೆ ಇದ್ದಿದ್ದನ್ನು ಬಳಸ್ಬಿಟ್ಟು ಮಾಡ್ಕೋಬೋದು. ಭಾಳ ಮಸ್ತ್ ಆಗುತ್ತೆ ಟೇಸ್ಟ್ ಅಂತೂ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ, ಅವಾಗ ಹೇಳ್ತ್ರಿ ಎಷ್ಟು ಮಸ್ತ್ ಆಗಿತ್ತು ಅಂತೇಳಿ. ಈಗ ಫ್ಲವರ್ ಎಲ್ಲ ಕಟ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ರೀ, ನಮ್ಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ್ಗೆ ಈ ರೀತಿ ಸ್ವಲ್ಪ ಮುರ್ಕೊಂಬಿಡೋದು. ಮುರ್ಕೊಂಬಿಟ್ಟು ಬಿಸಿನೀರೊಳಗೆ ಸ್ವಲ್ಪ ಉಪ್ಪು ಮತ್ತು ಅರಶಿನ ಪುಡಿ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಒಂದು 5 ನಿಮಿಷ ಬಿಡ್ಬೇಕ್ರಿ. ಅಂದ್ರೆ ಫ್ಲವರ್ಗಳೆಲ್ಲ ಹುಳ ಇರ್ತಾವೆ, ಒಬ್ಬೊಬ್ರಂತೂ ತಿನ್ನಾಕ ಹೋಗಂಗಿಲ್ಲ ರೀ, ಹುಳ ಇರ್ತಾವೆ ಅಂಥೇಳಿ. ತಿನ್ನೋಕ್ಕಿಂತ ಮುಂಚೆ ಈ ರೀತಿ ಎಲ್ಲ ಮಾಡಿಬಿಟ್ರೆ ಹುಳ ಇದ್ರೂ ಹೋಗ್ಬಿಡ್ತಾವೆ. ಒಂದು ಸಲ ಎರಡು ಸಲ ತೊಳ್ಕೊಬೇಕಾಗುತ್ತೆ. ಅಂದ್ರೆ ಬಿಸಿನೀರನ್ನು ತೆಗೆದ್ಬಿಟ್ಟು ಈಗ ಬಿಸಿನೀರಿಗೆ ಹಾಕಿ ಇಟ್ಟಿದ್ದೀನಿ ರೀ. ಒಂದು 5 ನಿಮಿಷ ಬಿಟ್ಬಿಟ್ಟು ಇನ್ನೂ ಒಂದು ಸಲ ತೊಳೆದ್ಬಿಟ್ಟು ಇಟ್ಕೊತೀನಿ. ಅಂದ್ರೆ ಸಣ್ಣ ಸಣ್ಣದು ಹಸಿರನ್ನು ಹುಳ ಇರ್ತಾವೆ ರೀ, ನೋಡ್ಕೊಂಬಿಟ್ಟು ಕ್ಲೀನ್ ಮಾಡ್ಕೋಬೇಕು. ಅಂದ್ರೆ ನಾವು ಮುರಿಯಂದಾಗೂ ಗೊತ್ತಾಗ್ತೈತಿ. ಆಮೇಲೆ ಬಿಸಿನೀರಾಗ ಹಾಕಿದ್ರೆ ಒಂದು ಸ್ವಲ್ಪ ಇದ್ರೂ ಒಂದೊಂದು ಇದ್ರೂ ಎಲ್ಲ ಬಂದುಬಿಡ್ತಾವೆ. ಅದನ್ನೇ ತೋರ್ಸಾಕತ್ತಿದೆ ನಮ್ಮ ಮನೆಯವ್ರಿಗೆ, ನೋಡ್ರಿ ಈ ರೀತಿ ಇರ್ತಾವೆ ಇದ್ರೊಳಗೆ ಹುಳ, ಒಬ್ಬೊಬ್ರು ತಿನ್ನಾಕ ಹೋಗಂಗಿಲ್ಲ. ಈ ರೀತಿ ಕ್ಲೀನ್ ಮಾಡಿಬಿಟ್ಟು ತಿನ್ನಬೇಕು ಅಂತ. ನೀ ತಿಂತಿಲ್ಲ ಎಲ್ಲ ಹುಳ ಗಿಳ ಅಂತ ಅನ್ನಕತ್ತಿದ್ರು. ನಾನೆಲ್ಲ ಕ್ಲೀನ್ ಮಾಡಿಬಿಟ್ಟನ ತಿಂತೀನಿ, ಹಂಗೆ ತಿನ್ನಕ್ಕೆ ಹೋಗಂಗಿಲ್ಲ ಅಂತ ಅನ್ನಕತ್ತಿದ್ದೆ. ನಮ್ಮ ಮನೆಯವ್ರದ್ದು ನಂದು ಮಾತು ನಡೆದೈತ್ರಿ. ಈಗ ಅದನ್ನ ಬಿಸಿನೀರನ್ನು ತೆಗೆದ್ಬಿಟ್ಟು ಸ್ವಲ್ಪ ಚಲೋತ್ನಾಗ ನೀರು ಹಾಕಿಬಿಟ್ಟು ಎಲ್ಲ ತೊಳ್ಕೊಂಬಿಡ್ಬೇಕ್ರಿ. ಫ್ಲವರ್ ತರಬೇಕಾದ್ರೂ ಅಷ್ಟೇ ರೀ, ಸ್ವಲ್ಪ ವೈಟಾಗಿ ಇದ್ದಿದ್ದು ತರಬೇಕು. ಅವಾಗ ಹುಳ ಇರಂಗಿಲ್ಲ, ಜಾಸ್ತಿ ಇರಂಗಿಲ್ಲ ರೀ. ತಂದಮೇಲೆ ಒಂದ್ಸಲ ನೀಟಾಗೆಲ್ಲ ಕ್ಲೀನ್ ಮಾಡಿಬಿಟ್ಟನೆ ಯೂಸ್ ಮಾಡ್ಕೋಬೇಕು. ಈಗ ನೀಟಾಗಿ ಎಲ್ಲ ಸ್ವಚ್ಛ ಮಾಡ್ಕೊಂಬಿಟ್ಟು ನೀರು ಜಾನಕ್ಕೆ ಇಟ್ಟಿದ್ದೀನಿ ರೀ. ಈ ಕಡೆ ಅದು ಮಸಾಲ ರೆಡಿ ಮಾಡ್ಕೊತೀನಿ, ಅಂದ್ರೆ ಹಿಟ್ಟು ಕಲ್ಸ್ಕೊತೀನಿ ರೀ. ಅದಕ್ಕೆ ಫಸ್ಟಿಗೆ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಕೆಂಪು ಖಾರದ ಪುಡಿ ಹಾಕ್ಬೇಕು ರೀ. ಇದನ್ನ ಕಲರ್ ಕೊಡುತ್ತೆ ಅಂದ್ರೆ ಹೊರಗಡೆಯಿಂದ ಕಲರ್ ಮಿಕ್ಸ್ ಮಾಡ್ತಾರೆ, ಕಲರ್ಗಿಂತ ಖಾರದ ಪುಡಿ ಅಷ್ಟು ಹಾಕಿಬಿಟ್ರೆ ಇದು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯ್ದು ಖಾರದ ಪುಡಿ ಹಾಕ್ಬೇಕ್ರಿ. ಅವಾಗ ಕಲರ್ ಚಲೋ ಬರುತ್ತೆ. ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದರೂ ಹಾಕ್ಬೋದು. ಫ್ರೆಶ್ ಆಗಿ ಕುಟ್ಬಿಟ್ಟು ಹಾಕಿಬಿಟ್ರೆ ಇನ್ನೂ ಸ್ಮೆಲ್ ಚಲೋ ಬರುತ್ತೆ ನೋಡಿರಿ. ಅಂದರೆ ಟೇಸ್ಟ್ ಮಸ್ತ್ ಬರುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕಂಪಲ್ಸರಿ ಹಾಕ್ಬೇಕ್ರಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಒಂದೆರಡು ಚಮಚದಷ್ಟು ಕಡಲೆ ಹಿಟ್ಟು ಹಾಕಿದ್ದೀನಿ ರೀ. ಮತ್ತು ಒಂದೆರಡು ಚಮಚದಷ್ಟು ಕಾರ್ನ್ಫ್ಲವರ್ ಹಾಕ್ತೀನಿ. ಕಾರ್ನ್ಫ್ಲವರ್ ಇದ್ದಿದ್ದಿಲ್ಲ ಅಂದ್ರೆ ಜೋಳದ ಹಿಟ್ಟಾದ್ರೂ ಹಾಕ್ಬೋದು. ನಾನಾದ್ರೆ ಹಂಗೆ ಮಾಡ್ತಿದ್ದೆ ರೀ ಫಸ್ಟ್. ಇವಾಗ ಮನು ತಂದು ಕೊಟ್ಟ, ಹಾಕಿಬಿಟ್ಟು ಮಾಡಿರಿ ಮಮ್ಮಿ ಅಂತೇಳಿ ಹಾಕಾಕತ್ತಿದ್ದು. ಅಂದ್ರೆ ಜಾಸ್ತಿ ಯೂಸ್ ಮಾಡೋಕೆ ಹೋಗಂಗಿಲ್ಲ ರೀ ಕಾರ್ನ್ಫ್ಲವರು ಅಷ್ಟೆ. ಕಾರ್ನ್ಫ್ಲವರ್ ಇದ್ದಿದ್ದಿಲ್ಲ ಅಂದ್ರೆ ಜೋಳದ ಹಿಟ್ಟು ಮತ್ತು ಗೋಧಿ ಹಿಟ್ಟನ್ನು ಹಾಕಿ ಆದರೂ ಮಾಡ್ಕೋಬೋದು, ಇಲ್ಲಾಂದ್ರೆ ಕಡ್ಲೆ ಹಿಟ್ಟು ಜೋಳದ ಹಿಟ್ಟು ಹಾಕಿ ಆದರೂ ಮಾಡ್ಕೋಬೋದು. ಅದನ್ನ ಹಾಕಿಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಅದಕ್ಕೆ ಕಲ್ಸ್ಕೋಬೇಕು ನೋಡಿರಿ. ಅಂದ್ರೆ ಫಸ್ಟಿಗೆ ಫ್ಲವರ್ ಹಾಕಿಬಿಟ್ಟು ಹಿಟ್ಟೆಲ್ಲ ಹಾಕಿ ಕಲ್ಸಕ್ಕೆ ಹೋಗಬಾರ್ದು, ಅದು ಅಷ್ಟೊಂದು ಸರಿಯಾಗಿ ಕೋಟಿಂಗ್ ಆಗಂಗಿಲ್ಲ ರೀ. ಫಸ್ಟಿಗಿದ್ರೆ ಈ ರೀತಿ ಹಿಟ್ಟೆಲ್ಲ ಕಲ್ಸ್ಕೊಂಬಿಡ್ಬೇಕು. ಅಂದ್ರೆ ತೆಳ್ಳಗಾಗಿ ಅದಕ್ಕೆ ಫ್ಲವರ್ಗೆಲ್ಲ ಕೋಟಿಂಗ್ ಆಗ್ಬಿಡ್ತಂದ್ರೆ ಫ್ರೈ ಮಾಡಿದಾಗ ಟೇಸ್ಟ್ ಮಸ್ತ್ ಬರುತ್ತೆ ರೀ. ನಾವು ಹೊರಗಡೆ ಎಲ್ಲ ಏನು ತಿಂತೀವಲ್ಲ, ಜಾಸ್ತಿ ಮೈದಾ ಹಿಟ್ಟು ಹಾಕಿಬಿಟ್ಟಿರ್ತಾರೋ, ಅದು ತಿಂದ ತಕ್ಷಣ ಬರೀ ನಾವು ಹಿಟ್ಟು ತಿಂತಾ ಇದೀವಿ ಅಂತ ಅನ್ಸುತ್ತೆ. ಅಂದ್ರೆ ಮೊನ್ನೆ ತನೂ ತಂದಿದ್ಲು, ನಂಗೆ ಒಂಚೂರು ಇಷ್ಟ ಆಗಲೇ ಇಲ್ಲ ರೀ. ಈ ರೀತಿ ಮಾಡಿಬಿಟ್ರೆ ನಾವು ಫ್ಲವರ್ ತಿಂತಾ ಇದೀವಿ ಅಂತ ಫೀಲ್ ಬರುತ್ತೆ. ಅಂದ್ರೆ ಜಾಸ್ತಿ ಮ್ಯಾಲದು ಕೋಟಿಂಗ್ ಇರಂಗಿಲ್ಲಲ್ರಿ. ಹೀಗಾಗಿ ಈ ರೀತಿ ಅದನ್ನ ಚಲೋತ್ನಾಗ ಕಲ್ಸ್ಕೊಂಡ್ಬಿಟ್ಟು ಫ್ಲವರ್ ಏನು ಸ್ವಚ್ಛ ಮಾಡಿ ಇಟ್ಟಿದ್ದೀವಲ್ರಿ, ಅದನ್ನ ಹಾಕಿಬಿಟ್ಟು ಕೈಲಿ ಒಂದ್ಸಲ ನೀಟಾಗಿ ಎಲ್ಲ ಕಡೆ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು ನೋಡಿರಿ. ಅಂದ್ರೆ ಕೈಲೇ ಹಾಕೋದನ್ನು ಬೇಕಾಗಿಲ್ಲ, ಈ ರೀತಿ ಚಮಚಲ್ಲೇನು ಹಾಕಿಬಿಟ್ರೆ ನಡೀತೈತಿ. ಅಂದ್ರೆ ಅವೇನು ಅಂಟ್ಕೊಳಂಗಿಲ್ಲ ರೀ. ಮೈದಾ ಹಿಟ್ಟು ಹಾಕಿಬಿಟ್ರೆ ಏನಾಗುತ್ತಲ್ಲ, ಅಂಟ್ಕೊಂಡ್ಬಿಡ್ತಾವೆ, ಒಂದಕ್ಕೊಂದು ಬಿಡೋದೇ ಇಲ್ಲ ರೀ. ಅದಕ್ಕಾಗಿ ಕಡಲೆ ಹಿಟ್ಟು ಅಥವಾ ಕಾರ್ನ್ಫ್ಲವರ್ ಅಥವಾ ಜೋಳದ ಹಿಟ್ಟು ಹಾಕಿ ಕಲಿಸ್ಕೋಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾತ್ರ ಕಂಪಲ್ಸರಿ ಹಾಕ್ಬೇಕು ನೋಡಿರಿ. ನೀವು ಅದಕ್ಕೆ ಒಗ್ಗರಣೆ ಹಾಕೋದೂ ಬೇಕಾಗಿಲ್ಲ, ಹಂಗನೂ ತಿಂದ್ರೂ ಮಸ್ತ್ ಹತ್ತೈತಿ. ಆ್ಯಕ್ಚುಲಿ ನಾನು ಹಂಗೆ ಕೊಡ್ಬೇಕಂತಂದಿದ್ದೆ. ನಮ್ಮ ತನು ಇದ್ದರೆ ನಾನು ಉಳ್ಳಾಗಡ್ಡಿ ಕ್ಯಾಪ್ಸಿಕಮ್ ಎಲ್ಲ ಕಟ್ ಮಾಡಿ ಕೊಡ್ತೀನಿ, ಒಗ್ಗರಣೆ ಹಾಕ್ರಿ ಮಮ್ಮಿ ಅಂತಂದ್ಲು. ಅದಕ್ಕಾಗಿ ಮತ್ತೆ ನಾ ಒಗ್ಗರಣೆ ಹಾಕಿದೆ ರೀ. ಈ ರೀತಿ ಫಸ್ಟಿಗೆ ಏನು ಹಾಕ್ತೀವಲ್ಲ ಅದಕ್ಕೆ ಮಿಕ್ಸ್ ಮಾಡೋಕೆ ಹೋಗಬಾರ್ದು. ಒಂದು ಸೈಡ್ ಪೂರ್ತಿಯಾಗಿ ಬೆಂದ ಮೇಲೆ ಹೊಳ್ಳಿಸಿ ಹಾಕ್ಬೇಕು ರೀ. ಅಂದ್ರೆ ಅದು ಮ್ಯಾಲಿನ ಕೋಟಿಂಗ್ ಏನೈತಲ್ಲ, ನೀವು ಹಾಕಿದ ತಕ್ಷಣ ಮಿಕ್ಸ್ ಮಾಡಿಬಿಟ್ರೆ ಅದು ಎಲ್ಲ ಕಡೆ ಆಗಿಬಿಡ್ತೈತಿ. ಅದಕ್ಕಾಗಿ ಚಲೋತ್ನಾಗೆ ಅದು ಫ್ರೈ ಆದಮೇಲೆ ಹೊಳ್ಳಿಸಿ ಹಾಕೊಂಡ್ಬಿಟ್ಟು ಮತ್ತೊಂದು ಸ್ವಲ್ಪ ಚಲೋತ್ನಾಗ ಕ್ರಿಸ್ಪಿ ಆಗೋ ಮಟ್ಟ ಬೆನ್ಸ್ಕೋಬೇಕು ನೋಡಿರಿ. ಗೊತ್ತಾಗುತ್ತೆ ಕ್ರಿಸ್ಪಿ, ಚಮಚ ಹಾಕಿದ ತಕ್ಷಣ ಕ್ರಿಸ್ಪಿ ಆಗ್ಯಾವ ಅಂತೇಳಿ. ಆ ರೀತಿ ಎಲ್ಲನೂ ಫ್ರೈ ಮಾಡ್ಕೋಬೇಕು ನೋಡಿರಿ. ಇದಂತೂ ಮಾಡೋದು ಭಾಳ ಅಂದ್ರೆ ಭಾಳ ಈಜಿ ನೋಡಿರಿ. ಸಿಂಪಲ್ಲಾಗೆ ಮಾಡ್ಕೊಂಬಿಡ್ಬೋದು. ಮತ್ತು ಏನಂತಾರೆ, ಹೈಜಿನಿಕ್ಕಾಗಿಯೂ ಇರುತ್ತೆ ಮತ್ತು ದುಡ್ಡು ಕಡಿಮೆ ಆಗಿರುತ್ತೆ ಮತ್ತು ಕಲರ್ ಆಗಲಿ ಕೆಮಿಕಲ್ ಯಾವುದು ಬಳಸಿರಂಗಿಲ್ಲಲ್ಲ. ಅದಕ್ಕಾಗಿ ಈ ರೀತಿ ಮನ್ಯಾಗ ಮಾಡಿಕೊಡೋದು ಬೆಸ್ಟ್ ನೋಡಿರಿ. ಮತ್ತು ತಿನ್ನೋದು ಬೆಸ್ಟ್ ಹೊರಗಡೆಕ್ಕಿಂತ. ಅಂದರೆ ಡೀಪ್ ಫ್ರೈ ಮಾಡಿರ್ತೀವಿ, ಮತ್ತು ಹೊರಗಡೆ ಹೋಗಿ ತಿನ್ನೋಕ್ಕಿಂತ ಈ ರೀತಿ ಮನ್ಯಾಗ ಮಾಡ್ಕೊಂಡು ತಿನ್ನೋದು ಹೊರಗಡೆಕ್ಕಿಂತ ಬೆಸ್ಟ್ ಅಂತ ನನಗೆ ಅನಿಸುತ್ತೆ. ಈಗ ಎಲ್ಲನೂ ಫ್ರೈ ಮಾಡಿ ಎತ್ತಿ ಇಟ್ಟಿದ್ದೀನಿ ರೀ. ಅದೇನು ಕಡಾಯಿ ಒಳಗೆ ಎಣ್ಣೆ ಇತ್ತಲ್ಲ, ಅದನ್ನ ಸ್ವಲ್ಪ ಎಣ್ಣೆ ಎಲ್ಲ ತೆಗೆದ್ಬಿಟ್ಟು ಒಂದೆರಡು ಚಮಚದಷ್ಟು ಎಣ್ಣೆ ಇಟ್ಟಿದ್ದೆ ಅದ್ರೊಳಗನ. ಅದಕ್ಕೆ ಕಟ್ ಮಾಡಿದ ಶುಂಠಿ ಮತ್ತು ಕಟ್ ಮಾಡಿದ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಹಾಕಿಬಿಟ್ಟು ಸ್ವಲ್ಪ ಹುರ್ಕೋಬೇಕ್ರಿ. ಅದ್ರದ್ದು ಶುಂಠಿ ಬೆಳ್ಳುಳ್ಳಿ ಏನೈತಲ್ಲ ಸ್ವಲ್ಪ ಕ್ರಿಸ್ಪಿಯಾಗಿ ಅದು ಸ್ಮೆಲ್ ಬರುತ್ತೆ. ಆ ರೀತಿ ಹುರ್ಕೊಂಬಿಟ್ಟು ಒಗ್ಗರಣೆ ಹಾಕ್ಬಿಟ್ರೆ ಟೇಸ್ಟ್ ಮಸ್ತ್ ಬರುತ್ತೆ ರೀ. ಈಗ ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚಲೋತ್ನಾಗ ಹುರ್ಕೊಂಡ್ಮೇಲೆ ಆಮೇಲೆ ಕ್ಯಾಪ್ಸಿಕಮ್ಮ ಮತ್ತು ಉಳ್ಳಾಗಡ್ಡಿ ರೀ. ಉಳ್ಳಾಗಡ್ಡಿ ಹಾಕಿ ಹುರ್ಕೋಬೇಕು ಚಲೋತ್ನಾಗ. ಸ್ವಲ್ಪ ಮೆತ್ತಗಾಗಬೇಕು, ಜಾಸ್ತಿ ಹುರ್ಕೋದು ಬೇಕಾಗಿಲ್ಲ ರೀ. ಸ್ವಲ್ಪ ಮೆತ್ತಗಾದ್ಮೇಲೆ ಒಂದು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಕೆಂಪು ಖಾರದ ಪುಡಿ ರೀ. ಅಂದ್ರೆ ಮಕ್ಕಳಿಗಾದ್ರೆ ಸ್ವಲ್ಪ ಖಾರ ಕಮ್ಮಿನೇ ಹಾಕ್ಬೋದು, ನಮಗಾದ್ರೆ ಸ್ವಲ್ಪ ನಡೀತೈತಿ. ಆ್ಯಕ್ಚುಲಿ ಹೊರಗಡೆಕ್ಕಿಂತ ಮನ್ಯಾಗ ಮಾಡಿದ್ದು ಖಾರ ಕಮ್ಮಿ ಇರುತ್ತೆ ರೀ. ಅಂದರೆ ಸ್ವಲ್ಪ ಕಮ್ಮಿನೇ ಹಾಕಿಬಿಟ್ಟು ಮಾಡ್ಕೋಬೋದು. ಈಗ ಅದನ್ನ ಖಾರ ಪುಡಿ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾನಿಲ್ಲಿ ಒಂದು 4 ಟೊಮೆಟೊನ ಪೇಸ್ಟ್ ಮಾಡಿ ಹಾಕಿದ್ನಿ. ಅಂದ್ರೆ ಟೊಮೆಟೊ ಸಾಸ್ ಬದಲು ಇದನ್ನ ಬಳಸ್ಬೋದು. ಅಂದರೆ ಎಲ್ಲರ ಮನೆಯೊಳಗೆ ಟೊಮೆಟೊ ಸಾಸ್ ಇರಂಗಿಲ್ಲಲ್ರಿ. ನಾನು ಖಾಲಿ ಮಾಡಿದ್ದೀನಿ, ಅಂದ್ರೆ ಮಾಡೋಕ್ಕೆ ಹೋಗಿಲ್ಲ. ಅದಕ್ಕಾಗಿ ಒಂದು ಟೊಮೆಟೊ ಪೇಸ್ಟನ್ನು ಹಾಕಿದ್ದು ನೋಡಿರಿ. ಅದಕ್ಕೆ ಸ್ವಲ್ಪ ವೆನೆಗರ್ ಹಾಕಿದ್ದು. ವೆನೆಗರ್ ಇದ್ದಿತ್ತಿಲ್ಲ ಅಂದ್ರೆ ನಿಂಬೆಹಣ್ಣಿನ ರಸ ಆದರೂ ಹಾಕ್ಬೋದು. ಮತ್ತು 1 ಚಮಚದಷ್ಟು ಸಕ್ಕರೆ ಹಾಕಿದ್ದು. ಯಾಕಂದ್ರೆ ನಮ್ಮ ಮನೆಯೊಳಗೆ ಸ್ವಲ್ಪ ಸ್ವೀಟ್ ಇಷ್ಟಪಡ್ತಾರಲ್ಲ, ಅದಕ್ಕಾಗಿ ಸಕ್ಕರೆ ವೆನೆಗರ್ ಹಾಕಿ ಹಸಿ ವಾಸನೆ ಹೋಗೋ ಮಟ್ಟ ಟೊಮೆಟೊದು ಚಲೋತ್ನಾಗೆ ಬೆನ್ಸ್ಕೋಬೇಕ್ರಿ. ಚಲೋತ್ನಾಗ ಬೆಂದಮೇಲೆ 1 ಚಮಚದಷ್ಟು ಕಾರ್ನ್ಫ್ಲವರ್ ಹಾಕಿಬಿಟ್ಟು ನೀರು ಹಾಕಿ ಇದಕ್ಕೆ ಮಿಕ್ಸ್ ಮಾಡ್ಬೇಕು ನೋಡಿರಿ. ಅಂದರೆ ಕಲಸ್ಬಿಟ್ಟು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನಮ್ಗೆ ಜಾಸ್ತಿ ಗ್ರೇವಿ ಥರ ಬೇಕಂದ್ರೆ ಜಾಸ್ತಿ ನೀರು ಹಾಕಿ ಕಲಿಸ್ಕೋಬಹುದು. ನಾನಿಲ್ಲಿ ಸ್ವಲ್ಪ ನೀರು ಹಾಕಿ ಕಲಸಿ ಇದಕ್ಕೆ ಹಾಕಿಬಿಟ್ಟು ಅದು ಸ್ವಲ್ಪ ಬೆನ್ಸ್ಕೋಬೇಕ್ರಿ. ಜಾಸ್ತಿ ಏನು ಬೆನ್ಸ್ಕೋದು ಬೇಕಾಗಿಲ್ಲ, ಒಂದು ನಿಮಿಷ ಬೆನ್ಸ್ಕೊಂಡ್ಬಿಟ್ರಾಯ್ತು, ಗಟ್ಟಿ ಆಗ್ಬಿಡ್ತೈತಿ. ಇದು ಈಗ ಒಗ್ಗರಣೆ ರೆಡಿ ಆಗೈತೆ ನೋಡಿರಿ ಮಸ್ತಾಗಿ. ಇದಕ್ಕೆ ನಾವು ಏನದು ಫ್ಲವರೆಲ್ಲ ಫ್ರೈ ಮಾಡಿ ಇಟ್ಟಿದ್ದೀವಲ್ಲ, ಅದನ್ನ ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಹಾಗಾದ್ರೆ ಕಲರ್ಫುಲ್ಲಾಗಿ ಮತ್ತು ಟೇಸ್ಟಿಯಾಗಿ ಇರುತ್ತೆ. ನೀವು ಒಂದು ಸಲ ಮಾಡ್ಕೊಂಡು ತಿಂದುಬಿಟ್ರೆ ಪದೇ ಪದೇ ಮಾಡ್ಕೊಂಡು ತಿನ್ಬೇಕಂತ ಅನ್ಸುತ್ತೆ, ಅಷ್ಟು ರುಚಿ ಆಗುತ್ತೆ ರೀ. ಅಂದರೆ ಡೈಲಿ ತಿನ್ನೋದು ಅಷ್ಟೊಂದೇನು ಒಳ್ಳೇದಲ್ಲ ರೀ. ಯಾವಾಗಾದರೂ 15 ದಿವ್ಸಕ್ಕೆ ಒಂದು ಸಲ, ತಿಂಗಳಿಗೆ ಒಂದು ಸಲ ಹೊರಗಡೆ ಹೋಗಿ ತಿನ್ಬೇಕು ಅನ್ನಿಸ್ದಾಗ ಈ ರೀತಿ ಮನೆಯೊಳಗೆ ಮಾಡಿಬಿಟ್ರೆ ಇದು 2-3 ರೀತಿ ಬೆನಿಫಿಟ್ ಐತೆ ನೋಡಿರಿ. ಅಂದರೆ ದುಡ್ಡು ಉಳಿಸ್ಬೋದು ಮತ್ತು ಕ್ಲೀನಾಗಿರುತ್ತೆ ಮತ್ತು ಯಾವುದೇ ಕಲರ್ ಕೆಮಿಕಲನ್ನು ಹಾಕಿರಲ್ಲ. ಮಕ್ಕಳಿಗೆ ಇಷ್ಟ ಆಗುತ್ತೆ ಮತ್ತು ದೊಡ್ಡವ್ರಿಗೆ ಇಷ್ಟ ಆಗುತ್ತೆ. ನೀವೊಂದ್ಸಲ ಈ ರೀತಿ ಖಂಡಿತ ಟ್ರೈ ಮಾಡಿರಿ. ಅಂದ್ರೆ ನನ್ನ ರಿಕ್ವೆಸ್ಟ್ ಇದು, ಹೊರಗಡೆ ಹೋಗಿ ತಿನ್ಬೇಕಂತ ಅನ್ನಿಸ್ದಾಗ ಈ ರೀತಿ ಮಾಡಿ ಕೊಡ್ರಿ. ಮನ್ಯಾಗೂ ಖುಷಿ ಪಡ್ತಾರೆ, ನಿಮಗೂ ಖುಷಿ ಆಗುತ್ತೆ ಮತ್ತು ದುಡ್ಡನ್ನೂ ಉಳಿಸ್ಬೋದು. ಹೊರಗಡೆ ಇಷ್ಟೇ ತರಕ್ಕೆ ಹೋದ್ರೆ 200-300 ರೂಪಾಯಿ ದುಡ್ಡು ಹೋಗ್ತೈತಿ, ಮತ್ತು ಫುಲ್ ಅದು ಅಷ್ಟೊಂದು ಸರಿ ಅನ್ಸಂಗಿಲ್ಲ ರೀ. ಹಾಗಾದ್ರೆ ಎಷ್ಟು ಮಸ್ತ್ ಆಗೈತಿ, ಕಲರ್ಫುಲ್ಲಾಗಿ ಟೇಸ್ಟಿಯಾಗಿ ಇತ್ತು. ನಾವಂತೂ ಎಂಜಾಯ್ ಮಾಡಿಕೊಂಡು ತಿಂದ್ವಿ ನೋಡ್ರಿ, ಎಲ್ಲರಿಗೂ ಇಷ್ಟ ಆಯಿತು. ಈಗ ಅದು ಗೋಬಿ ಮಂಚೂರಿ ಮಾಡಿಕೊಟ್ಟು ಶಿವ ಅಂಥೇಳಿ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ ರೀ. ಮತ್ತು ಚಿಕ್ಕು ಜ್ಯೂಸ್ ಮಾಡಿಕೊಡು ಅಂತಂದ್ರು ನಮ್ಮ ಮನೆಯವರು, ಅದಕ್ಕಾಗಿ ರೆಡಿ ಮಾಡಾಕಂತೀನಿ ನೋಡ್ರಿ. ಆ್ಯಕ್ಚುಲಿ ಆಗಾನೇ 4:30 5 ಗಂಟೆಗೆ ಚಿಕ್ಕುನ ಎಲ್ಲ ಬಿಡಿಸ್ಬಿಟ್ಟು ಇಟ್ಟಿದ್ದೆ, ಅದನ್ನ ಹಾಗೆ ಇಟ್ಟು ಮಾಡಿಕೊಡು ಅಂತಂದರು, ಅದಕ್ಕಾಗಿ ಮತ್ತೆ ಮಾಡಿಕೊಡಾಕಂತೀನಿ ನೋಡ್ರಿ. ಇವತ್ತು ರಾತ್ರಿ ಯಾರೂ ಊಟ ಮಾಡೋಕ್ಕೆ ಹೋಗಲಿಲ್ಲ ರೀ, ಬರೀ ಗೋಬಿ ಮಂಚೂರಿ ತಿಂದು ಮತ್ತು ಜ್ಯೂಸ್ ಕುಡಿದು ಮನ್ಕೊಂಬಿಟ್ರು. ನಾನಿದ್ರೆ ಎಲ್ಲ ಕ್ಲೀನ್ ಮಾಡಿ ಜ್ಯೂಸ್ ಮಾಡ್ಕೊಂಬರೋಟ್ಟಿಗೆ ತನಗೆ ಎಣ್ಣೆ ಹಚ್ಚಾಕತ್ತಿದ್ರು. ಅಂದ್ರೆ ನಮ್ಮ ಮನೆಯವರು ತನ್ನ ಮೇಲೆ ಭಾಳ ಕಾಳಜಿ ರೀ. ಅಂದ್ರೆ ತಂದೆ ಆದವರು ಎಲ್ಲರೂ ಮಕ್ಕಳ ಮೇಲೆ, ಅಂದರೆ ಹೆಣ್ಮಕ್ಳ ಮೇಲೆ ಸ್ವಲ್ಪ ಜಾಸ್ತಿ ಕಾಳಜಿ ಇರುತ್ತಲ್ರಿ. ಅದನ್ನೂ ಸಿಗ್ಬೇಕಂದ್ರೆ ಪುಣ್ಯ ಮಾಡಿರಬೇಕು. ಯಾರ ಹಣೆ ಬರ್ದಾಗ ತಂದೆ ಪ್ರೀತಿ ತಾಯಿ ಪ್ರೀತಿ ಸಿಗ್ಬೇಕಂದಿರುತ್ತಲ್ಲ, ಅವ್ರಿಗೆ ಅಷ್ಟೇ ಸಿಕ್ಕಿರ್ತೈತಿ. ಅಂದ್ರೆ ಸ್ವಲ್ಪ ಬೇಜಾರನ್ನೂ ಆಗ್ತಿರ್ತೈತಿ, ಏನು ಮಾಡೋಕ್ಕಾಗಂಗಿಲ್ಲ. ಅಂದ್ರೆ ನನ್ನ ವಿಷಯದಾಗ ರೀ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸಂದ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.